ಹಲೋ ನಮಸ್ಕಾರ ಸ್ನೇಹಿತರೆ, ಹೊಸ ಪಾತ್ರದ ಎಂಟ್ರಿ ಆಗ್ತದೆ. ಈ ಕಡೆ ಕುಸುಮ ಅವ್ರಿಗೆ ಏನಾಯಿತು? ತಾಂಡವ್ ಹೋಗಿದ್ದಲ್ಗೆ ಭಾಗ್ಯ ಕುಸುಮ ಅವ್ರನ್ನ ನೋಡಿದ್ರ, ಕುಸುಮ ಭಾಗ್ಯನ ನೋಡಿದ್ರ ಏನಾಯಿತು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಮತ್ತು ಕುಸುಮ ಇಬ್ಬರು ಕೂಡ ಮುಖಾಮುಖಿ ಆಗೋದ್ರ ಜೊತೆಗೆ ಇಲ್ಲಿ ಹಿತ ಆ ಒಂದು ನೂಡಲ್ಸ್ನ ತರಬೇಕು ಅನ್ನೋ ಕಾರಣಕ್ಕೆ ಕುಸುಮ ಅವರ ಒಂದು ದರ್ಶಿನಿ ಹೋಟೆಲ್ ಕಡೆನೇ ಬರ್ತಿದ್ದಾರೆ. ಇಲ್ಲಿ ತಾಂಡವ್ ಯಾವುದೇ ಕಾರಣಕ್ಕೂ ಕೂಡ ನೀನು ಈ ರೀತಿ ಮಾಡೋದ್ರಿಂದ ನಾನು ಡಿವೋರ್ಸ್ನ ವಾಪಸ್ ತಗೋತೀನಿ ಅಂದರೆ ಅದು ಸಾಧ್ಯ ಇಲ್ಲ, ನನ್ನ ಡಿವೋರ್ಸ್ ನಿರ್ಧಾರ ಮತ್ತಷ್ಟು ಗಟ್ಟಿ ಆಗುತ್ತೆ, ಅವಳ ಮೇಲಿರೋ ಸಿಟ್ಟು ಮತ್ತಷ್ಟು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಈ ಕಡೆ ಬನ್ನಿ ಅಂತ ಹೇಳಿದ್ರು ಕೂಡ ಕುಸುಮರು ಯಾವುದೇ ಕಾರಣಕ್ಕೂ ಬರೋದಿಲ್ಲ ಅಂತಾರೆ. ಜೊತೆಗೆ ನಿನಗೆ ಪ್ರೆಸ್ಟೀಜ್ ಇಶ್ಯೂ ಅಲ್ವಾ, ಅದಕ್ಕೋಸ್ಕರ ನೀನು ನನ್ನನ್ನು ಕರೀತಿರೋದೇ ಹೊರತು ಅಮ್ಮನ ಮೇಲಿರೋ ಕಾಳಜಿ ಪ್ರೀತಿಯಿಂದ ಅಲ್ಲ. ನನ್ನ ಮೊಮ್ಮಕ್ಕಳನ್ನ ನನ್ನ ಮ ನನ್ನ ಸೊಸೆನ ನೋಡ್ಕೋಬೇಕು ಅಂದಮೇಲೆ ನಾನು ನನ್ನ ಮನೇನ ನೋಡ್ಕೋಬೇಕಾಗಿದೆ, ಹಾಗಾಗಿ ನಾನು ಕೆಲಸ ಮಾಡೇ ಮಾಡ್ತೀನಿ. ನಿನಗೇನಾದರೂ ಪ್ರೆಸ್ಟೀಜ್ಗೆ ತೊಂದರೆ ಆಯಿತು ಅಂದರೆ ಸತ್ಯನ ಹೇಳು ನಿನ್ನ ಫ್ರೆಂಡ್ಸ್ ಹತ್ರ ಅಂತ ಹೇಳಿ ದರ್ಶಿನಿ ಹೋಟೆಲ್ ಕಡೆ ಹೋಗೇ ಬಿಡ್ತಾರೆ ಈ ಕಡೆ ಕುಸುಮವರು. ಇದರಿಂದಾಗಿ ತಾಂಡವ್ಗೂ ಕೂಡ ಸಿಟ್ಟು ಜಾಸ್ತಿ ಆಗುತ್ತೆ, ಅವರು ಕೂಡ ಕೋಪದಲ್ಲಿ ಹೋಗೇ ಬಿಡ್ತಾರೆ. ಈ ಕಡೆ ಕಾರಲ್ಲಿ ಹೋಗ್ತಿದ್ದಾರೆ, ಹೋಗೋದ್ರ ನಡುವೆ ಇಲ್ಲಿ ಭಾಗ್ಯ ಅಲ್ಲೇ ಪಕ್ಕದಲ್ಲಿ ಹೋಗ್ತಿರ್ತಾರೆ. ಬಟ್ ತಾಂಡವ್ ಭಾಗ್ಯನ ನೋಡೋದೇ ಇಲ್ಲ. ನಂತರ ಇಲ್ಲಿ ಭಾಗ್ಯ ದರ್ಶಿನಿ ಹೋಟೆಲ್ಗೆ ಬರ್ತಾರೆ. ಈ ಕಡೆ ಕುಸುಮ ಅವ್ರು ಕೂಡ ಅವರು ಕೆಲಸದಲ್ಲಿ ಹಾಗೆ ಮಗ್ನರಾಗ್ತಾರೆ. ಅವ್ರು ಕೆಲಸ ಮಾಡೋ ಕಡೆ ಹೋಗ್ತಿದ್ದಾರೆ, ಒತ್ತು ಶಾವಿಗೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಓನರ್ ಬಂದಿದೆ, ಏನಮ್ಮ ಇನ್ನೂ ಕೂಡ ಶಾವಿಗೆ ಮಾಡಿದ್ಯಾ, ರಸ ಏನ ಮಾಡೋದು ಯಾವಾಗ ಅಂದಾಗ ಬೇಗ ಬೇಗ ಮಾಡ್ತೀನಿ ಯಜಮಾನ್ರೆ ಅಂತ ಹೇಳಿ ಕುಸುಮ ಅವರು ತಮ್ಮ ಕೆಲಸನ ಮಾಡೋ ಕಡೆ ಹೋಗ್ತಿದ್ದಾರೆ. ನಂತರ ಅಲ್ಲಿಗೆ ಭಾಗ್ಯ ಬಂದು, ನಾನು ಫೈವ್ ಸ್ಟಾರ್ ಹೋಟೆಲಿಂದ ಬಂದಿದ್ದೀನಿ, ಅದೇನು ನೂಡಲ್ಸ್ ಕೊಡ್ತೀರಂತಲ್ವ, ಅದನ್ನು ಕೊಡಿ ಅಂತ ಕೇಳ್ತಿದ್ರೆ ಆಗ್ತಿದೆ, ಒಂದು ಐದು ನಿಮಿಷ ವೆಯ್ಟ್ ಮಾಡಿ, ಅಲ್ಲಿ ತನಕ ಕಾಫಿ ತೊಗೊಂಡು ಕುಡಿತಾ ಇರಿ ಅಂದಾಗ ಏನೂ ಪರವಾಗಿಲ್ಲ, ಆಯಿತು ನಾನು ವೆಯ್ಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಪರವಾಗಿಲ್ಲ ಕಾಫಿ ಕುಡೀರಿ ಅಂತ ಹೇಳಿ ಭಾಗ್ಯಗೆ ಕಾಫಿ ಕೊಟ್ಟಿದ್ದಾರೆ. ನಂತರ ಇಲ್ಲಿ ಕುಸುಮ ಅವ್ರಿಗೆ ತಲೆ ತಿರುಗ್ದಾಗ ಆಗ್ತಿದೆ, ಆದರೂ ಕೂಡ ಅದನ್ನೆಲ್ಲ ಕೂಡ ಬದಿಗೊತ್ತಿ ಅವ್ರ ಕೆಲಸನ ಮಾಡ್ತಿದ್ರೆ ಇಲ್ಲಿ ಕಾಫಿ ಕುಡಿತಿರೋ ಭಾಗ್ಯನ ಹಿಂಬದಿಯಿಂದ ಕುಸುಮ ಅವರು ನೋಡಿದ್ದೆ, ಏನಿದು ನೋಡಿದಾಗ ಅನ್ನಿಸ್ತಿದೆಯಲ್ಲ ಅಂತ ಅನ್ಕೋತಿದ್ದಾರೆ. ಭಾಗ್ಯ ಇರ್ಬೋದು ಅನ್ನೋ ಆಲೋಚನೆ ಬರ್ತದೆ, ಬಟ್ ಭಾಗ್ಯ ಅನ್ನೋದು ಕನ್ಫರ್ಮ್ ಆಗ್ತಿಲ್ಲ. ನಂತರ ಈ ಕಡೆ ಅವ್ರನ್ನೇ ನೋಡ್ತಿದ್ದಾರೆ. ನಂತರ ಅಲ್ಲಿ ಶೆಫ್ ಮೊದಲು ಕೆಲಸ ಮಾಡಿ ಅಮ್ಮ, ಅದನ್ನು ಬಿಟ್ಬಿಟ್ಟು ಈ ರೀತಿ ಅಲ್ಲ ಅವ್ರನ್ನ ನೋಡ್ಕೊಂಡಿದ್ರೆ ಏನು ಪ್ರಯೋಜನ ಅಂದಾಗ, ಯಾರದು ಅಂದಾಗ ಅವರು ಫೈವ್ ಸ್ಟಾರ್ ಹೋಟೆಲಿಂದ ಬಂದಿರೋರು ಅಂದ ತಕ್ಷಣ ಯಾರೋ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಕುಸುಮ ಅವರು ತಮ್ಮ ಕೆಲಸ ಮಾಡ್ತಿದ್ದಾರೆ. ಆ ಕಡೆ ಇಲ್ಲಿ ಚಿನ್ನದ ಒಡವೆ ತೊಗೊಂಡು ಬಂದಿದ್ದೆ ಪೂಜಾ, ಅದನ್ನು ಸುಂದ್ರಿಕಾಯಿ ಕೊಡ್ತಾರೆ. ವಾವ್, ಎಷ್ಟು ಚೆನ್ನಾಗಿದೆ, ಇಂಥದ್ದೆಲ್ಲ ಇಟ್ಟಿಲ್ಲ, ಅಯ್ಯೋ ಎಂಥ ಬೆಲೆ ಬಾಳೋದು, ಹೌದು ಇದು ಯಾಕೆ ತೊಗೊಂಡು ಬಂದೆ ಅಂದಾಗ ನನ್ನ ಅಕ್ಕನ ಹತ್ರನೇ ದುಡ್ಡು ಕೇಳ್ತಾಳಲ್ವ, ಇದನ್ನು ಅಡವಿಟ್ಟು ನನ್ನ ಅಕ್ಕಂಗೆ ದುಡ್ಡು ಕೊಟ್ಟು ದುಡ್ಡು ತೀರಿಸ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಹೌದೌದು ಅಂತ ಹೇಳಿ ಇಬ್ಬರು ಕೂಡ ಪ್ಲ್ಯಾನ್ ಮಾಡ್ಕೋತಿರುವಷ್ಟರಲ್ಲಿ ಶ್ರೇಷ್ಠನೇ ಬರ್ತಾರೆ. ಬಟ್ ಡೋರ್ ಲಾಕ್ ಮಾಡ್ಕೋತಾರೆ.
ಏನದು ಡೋರ್ ಯಾಕೆ ಲಾಕ್ ಮಾಡ್ಕೋತಿದ್ಯಾ ಅಂತ ಕೇಳಿದಕ್ಕೆ ನಮ್ಮ ಮನೆಯವ್ರು ಕಳ್ಳರಿದಾರಲ್ವ, ಅದಕ್ಕೋಸ್ಕರನೇ ಲಾಕ್ ಮಾಡ್ಕೊಂಡು ಹೋಗ್ತಿದ್ದೀನಿ ಅಂತಾರೆ. ಯಾಕೆ ಇವತ್ತು ನೀನು ನನ್ನ ಫಾಲೋ ಮಾಡೋದಿಲ್ವಾ ಪೂಜಾ ಅಂತ ಕೇಳಿದಕ್ಕೆ ನನ್ಗೆ ಯಾಕೆ ಅದೇ ಕೆಲಸನ ನಾನು ಫಾಲೋ ಮಾಡ್ಕೊಂಡು ಇರೋದಕ್ಕೆ ನಾನೇ ನಿನ್ನ ಬಾಡಿ ಗಾರ್ಡ ಸರ್ವೆಂಟ ಅಂತ ಕೇಳ್ತಿದ್ದಾಳೆ ಪೂಜಾ. ಸರಿ ಆಯಿತು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಶ್ರೇಷ್ಠ ಹೋಗ್ತಿದ್ರೆ ಇಲ್ಲಿ ತುಂಬಾ ಖುಷಿ ಪಡ್ತಿದ್ದಾರೆ ಇಬ್ಬರು ಕೂಡ. Because ಎಲ್ಲ ಕದ ನಂತರ ಈಗ ಲಾಕ್ ಹಾಕೊಂಡ್ರೆ ಏನಪ್ಪ ಪ್ರಯೋಜನ ಅಂತ ಹೇಳಿ ಇಬ್ಬರು ಕೂಡ ಕೇಕೆ ಹಾಕೊಂಡು ನಗ್ತಾ ಇದ್ರೆ ಈ ಕಡೆ ಶ್ರೇಷ್ಠ ತಾಂಡವ್ಗೋಸ್ಕರ ದಾರಿಲಿ ವೆಯ್ಟ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ತಾಂಡವ್ ಕೂಡ ಬರ್ತಾರೆ. ಏನು ತಾಂಡವ್, ಎಷ್ಟೊತ್ತು ನಿನಗೆ ವೆಯ್ಟ್ ಮಾಡಬೇಕು ಅಂದ್ಕೊಂಡಾಗ ಈ ಕಡೆ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಾ ಅಂತಂದರೆ ನೀನು ತಾನೇ ಕರ್ಕೊಂಡು ಹೋಗ್ತಿರೋದು, ನನಗೇನು ಗೊತ್ತು ಅಂತ ತುಂಬ ಸಿಟ್ಟು ಮಾಡ್ಕೋತಿದ್ದಾರೆ. ಏನಿದು ತಾಂಡವ್, ಯಾವಾಗಲೂ ಗುರ್ರು ಅಂತಾನೆ ಅಂತಿರ್ತೀಯ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ ಅಂತಿದ್ರೆ ನನ್ನ ಜಾಗದಲ್ಲಿ ನೀನಿದ್ದಿದ್ದರು ಕೂಡ ಇದೇ ರೀತಿ ಮಾಡ್ಕೋತಿದ್ದ. ನಮ್ಮಮ್ಮ ಎಲ್ಲಿದ್ದಾರೆ ಗೊತ್ತಾ, ದರ್ಶಿನಿ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂದಾಗ ಈ ಕಡೆ ನಗ್ತಿದ್ದಾಳೆ. ಏನು ಮಾತಾಡ್ತಿದ್ಯಾ ತಾಂಡವ್, ತಮಾಷೆ ಮಾಡ್ತಿದ್ಯಾ, ಕುಸುಮಾ ಆಂಟಿ ಹೋಟೆಲಲ್ಲಿ ಕೆಲಸ ಮಾಡುದಾ ಅಂದಾಗ ಹೌದು, ನನ್ನಮ್ಮ ದರ್ಶಿನಿ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದಾರೆ, ಇದಕ್ಕೆಲ್ಲ ಕಾರಣ ಭಾಗ್ಯ. ಮ ಆರಾಮಾಗಿ ಇದ್ಕೊಂಡು ಅವಳು ನನ್ನಮ್ಮನ ಕೈಲಿ ಕೆಲಸ ಮಾಡಿಸ್ತಿದ್ದಾಳೆ, ಇದು ಯಾವುದಕ್ಕೂ ಕೂಡ ನಾನಂತೂ ಸುಮ್ಮನೆ ಬಿಡೋದೇ ಇಲ್ಲ. ಅವ್ರಿಗೂ ಕೂಡ ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ ಈ ರೀತಿ ನೀವು ಕೆಲಸ ಮಾಡ್ತಿದ್ರ ಅನ್ನೋ ಕಾರಣಕ್ಕೆ ಭಾಗ್ಯ ನಾವು ಒಪ್ಕೋತೀನಿ, ಡಿವೋರ್ಸ್ ನಾನು ನಿಲ್ಲಿಸ್ತೀನಿ ಅನ್ಕೋಬೇಡಿ ಅಂತ. ನನ್ನ ಅಮ್ಮನ್ನೇ ಕೆಲಸ ಮಾಡಿಸ್ತಿದ್ದಾಳಲ್ವ, ಅದನ್ನ ನೋಡಿ ನನಗೆ ಎಷ್ಟು ಉರ್ತೋಗ್ತದೆ, ಆ ಭಾಗ್ಯ ಮೇಲಿರೋ ಸಿಟ್ಟು ಮತ್ತಷ್ಟು ನೂರು ಪಟ್ಟು ಜಾಸ್ತಿ ಆಗ್ತದೆ ಅಂತ ತಾಂಡವ್ ಹೇಳ್ತಿದ್ದಾರೆ. ನಂತರ ಆ ಕಡೆ ಕುಸುಮರು ಕೆಲಸ ಮಾಡ್ತಾ ಮಾಡ್ತಾನೆ ಹಾಗೆ ತಲೆ ಸುತ್ತು ಬಿದ್ದೇ ಬಿಡ್ತಾರೆ. ತಕ್ಷಣ ಎಲ್ಲರೂ ಕೂಡ ಏನಾಯ್ತಮ್ಮ ಅಂತ ಹೇಳಿ ಕಿರ್ಚ್ಕೊಂಡ್ಬಿಡ್ತಾರೆ. ಜನಗಳೆಲ್ಲರೂ ಕೂಡ ಹೋಗ್ತಾರೆ, ಭಾಗ್ಯ ಕೂಡ ಹೋಗ್ತಾರೆ. ಈ ಕಡೆ ಎದೇಳಿಯಮ್ಮ ಎದೇಳಿಯಮ್ಮ ಅಂತ ಕುಸುಮನ ಎಚ್ಚರ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಕುಸುಮ ಅವರು ಎಚ್ಚರ ಆಗ್ತಿಲ್ಲ. ಓನರ್ ಕಡೆ ಕೂಡ ಹೋಗ್ತಾರೆ. ನಂತರ ಇನ್ನೇನು ಭಾಗ್ಯ ಅವ್ರ ಮುಖ ನೋಡಬೇಕು ಅಷ್ಟರಲ್ಲಿ ಓನರ್ ಬಂದಿದ್ದೆ, ನೋಡಿ ಅಮ್ಮ ದಯವಿಟ್ಟು ನಮ್ಮ ಕಡೆಯವ್ರಿಗೆ ಸ್ವಲ್ಪ ಹುಷಾರಿಲ್ಲ, ಅದನ್ನು ಮಾಡೋರಿಗೆ ಇವತ್ತು ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಡ್ತೀರಾ ಅಂದಾಗ ಅಯ್ಯೋ ನೀವೇನು ಯೋಚನೆ ಮಾಡಬೇಡಿ, ನಾನು ಹೇಳ್ಕೊತೀನಿ ಅಂತ ಹೇಳ್ತಾರೆ. ನಂತರ ಪಾಪ ಅವ್ರಿಗೆ ಮನೆ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ಸಮಸ್ಯೆ ಇರತ್ತಲ್ವ ಕುಟುಂಬದ್ದು, ಅದ್ರ ಬಗ್ಗೆನೇ ಯೋಚನೆ ಮಾಡಿ ಸ್ಟ್ರೆಸ್ ತೊಗೊಂಡ್ಬಿಟ್ಟಿದ್ದಾರೆ, ಅದಕ್ಕೆ ಈ ರೀತಿ ಆಗಿದೆ ಅಂತಾರೆ. ಪರವಾಗಿಲ್ಲ ಅಂತ ಹೇಳಿ ಕರ್ಪೂರನ ಕೊಟ್ಟು ಈ ಕರ್ಪೂರನ ಅವ್ರಿಗೆ ಮೂಗಲ ಹತ್ರ ಮೂಸಿಸಿ, ನಮ್ಮ ಅತ್ತೆ ಹೇಳ್ತಾ ಇದ್ರು ಈ ಒಂದು ಕರ್ಪೂರನ ನಾವು ಸ್ಮೆಲ್ ಮಾಡೋದ್ರಿಂದ ಖಂಡಿತವಾಗಿ ಮೂಸೋದ್ರಿಂದ ತಲೆ ಸುತ್ತು ಕಡಿಮೆ ಆಗತ್ತೆ ಅಂತ ತಗೊಳ್ಳಿ ಅಂತ ಹೇಳಿ ಕೊಡ್ತಾರೆ. ನಂತರ ಈ ಕಡೆ ಭಾಗ್ಯ ಅಲ್ಲಿಂದ ಹೊರಟ್ಬಿಟ್ರೆ ಆ ಕಡೆ ಸ್ಪೆಷಲ್ ಗೆಸ್ಟ್ ಬಂದಿದ್ದಾರೆ, ಸ್ಪೆಷಲ್ ರಿವ್ಯೂ ಕೊಡೋದಕ್ಕೆ ಒಬ್ಬ ವ್ಯಕ್ತಿ ಬಂದಿದ್ದಾರೆ. ಇಲ್ಲಿ ಓನರ್ ಕೂಡ, ಫೈವ್ ಸ್ಟಾರ್ ಓನರ್ ಕೂಡ ಬಂದಿದ್ದಾರೆ, ಸೂಪರ್ವೈಸರ್ನ ಎದುರಾಗ್ತಿದ್ದಾರೆ. ಆ ನೂಡಲ್ಸ್ ಎಲ್ಲಿ ಅಂತ ಕೇಳ್ತಿದ್ರೆ ನಮ್ಮವ್ರು ಹೋಗಿದ್ದಾರೆ ತೊಗೊಂಡು ಬರೋದಕ್ಕೆ ಅಂದಾಗ ಇವತ್ತು ಆ ವ್ಯಕ್ತಿ ಬರ್ತಿರೋದೇ ಅದನ್ನು ಟೇಸ್ಟ್ ಮಾಡೋದಕ್ಕೆ. ಅವರ ರಿವ್ಯೂ ಹೇಗಿರುತ್ತೆ ಗೊತ್ತಾ, ಆ ವ್ಯಕ್ತಿ ಹೇಳಿದ್ರೆ ನಮ್ಮ ಸ್ಟಾರ್ ಹೋಟೆಲ್ ಯಾವುದೋ ಲೆವೆಲ್ ಹೋಗುತ್ತೆ, ಇಲ್ಲ ಅಂದರೆ ಖಂಡಿತ ಮುಚ್ಚೋಗ್ಬಿಡತ್ತೆ ಅಂತ ಹೇಳ್ತಿದ್ದಾರೆ. ನೀವಿನ್ನೂ ಯೋಚನೆ ಮಾಡಬೇಡಿ ಸರ್, ಎಲ್ಲ ಕೂಡ ಸೂಪರ್ವಾಗಿ ಆಗುತ್ತೆ, ಆ ವ್ಯಕ್ತಿ ನಮ್ದನ್ನು ಹೊಗಳಬೇಕು ಆ ರೀತಿ ಇರತ್ತೆ ಅಂತ ಹೇಳ್ತಿದ್ದಾರೆ. ವ್ಯಕ್ತಿ ಹೊಗಳೋದು ಏನು ರಿವ್ಯೂ ಕೊಡ್ತಾರೆ ಅನ್ನೋದು ಅವ್ರ ರಿವ್ಯೂ ನಾಳೆ ಕೊಡೋ ತನಕ ನಮ್ಗೆ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ ಅಂದಾಗ ನಾನು ಅವರ ಚಾರಲ್ಲೇ ಕಂಡು ಹಿಡಿದು ಬಿಡ್ತೀನಿ ಸರ್ ಅಂದಾಗ ನಾವು ಫುಡ್ಡೆಲ್ಲ ಆಗಿ ಏನಾದರೂ ಮಿಸ್ಟೇಕ್ ಇದ್ದರೆ ಕಂಡುಹಿಡಿಬಹುದೇ ಹೊರತು ಯಾವುದೇ ಕಾರಣಕ್ಕೂ ಅವ್ರ ಮುಖ ನೋಡಿ ಅವ್ರು ಏನು ಅನ್ಕೋತಿದ್ದಾರೆ ಅನ್ನೋದನ್ನು ಕಂಡುಹಿಡಿಯೋಕ್ಕಂತೂ ಸಾಧ್ಯವೇ ಇಲ್ಲ. ಅವ್ರನ್ನ ನಾರ್ಮಲ್ ಕಸ್ಟಮರ್ ಥರ ಟ್ರೀಟ್ ಮಾಡಬೇಡಿ. ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾವುದೇ ಕಾರಣಕ್ಕೂ ನಾನು ಮಾತ್ರ ಸುಮ್ಮನೆ ಇರೋನೇ ಅಲ್ಲ ಅಂತ ಹೇಳ್ತಾರೆ. ನಂತರ ತಾಂಡವ್ ಶ್ರೇಷ್ಠನ ಕರ್ಕೊಂಡು ಬಂದು ಒಂದು ಜಾಗಕ್ಕೆ ಬರ್ತಾರೆ. ಅವಳು ಎಲ್ಲೋ ಹೋಗಬೇಕು ಅಂದ್ಕೊಂಡಿರ್ತಾರೆ, ಬಟ್ ಇನ್ನೆಲ್ಲೋ ಬರ್ತಾರೆ. ಯಾಕೆಲ್ಲ ಕರ್ಕೊಂಡು ಬಂದೆ ತಾಂಡವ್ ಅಂತ ಕೇಳ್ತಿದ್ರೆ, ಯಾಕೆ ಅಂದರೆ ನನ್ನ ಅಮ್ಮನ್ನ ಅಲ್ಲಿ ಕೆಲಸ ಮಾಡೋ ಕಳಿಸ್ಬಿಟ್ಟು ಇವಳಿಲ್ಲಿ ಭಜನೆ ಮಾಡ್ಕೊಂಡು ಆರಾಮಾಗಿದ್ದಾಳಲ್ವ, ಅದಕ್ಕೋಸ್ಕರ ಅವಳಿಗೆ ಗ್ರಹಚಾರ ಬಿಡಿಸೋದಕ್ಕೆ ಇಲ್ಲಿ ಬಂದಿರೋದು. ಯಾವುದೇ ಕಾರಣಕ್ಕೂ ಆ ಭಾಗ್ಯನಂತೂ ನಾನು ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತ ಹೇಳಿ ಭಾಗ್ಯ ಭಜನೆಗೆ ಹೋಗಿದ್ದೀನಿ ಅಂತ ಹೇಳಿ ದೇವಸ್ಥಾನಕ್ಕೆ ಬಂದು ಒಳಗಡೆ ಹೋದರೆ ತಾಂಡವ್ಗೆ ಬಿಗ್ ಶಾಕ್. Because ಎಲ್ಲೇ ಹುಡ್ಕಿದ್ರು ಕೂಡ ಭಾಗ್ಯ ಇಲ್ಲ. ನಿಜ ಹೇಳಬೇಕು ಅಂದರೆ ಅಲ್ಲಿ ಭಜನೆನೇ ಇಲ್ಲ. ಇದನ್ನೆಲ್ಲ ನೋಡಿದ್ದೆ ಅವ್ರಿಗೆ ಬಿಗ್ ಶಾಕ್ ಆಗ್ತದೆ ತಾಂಡವ್ಗೆ. ಏನಪ್ಪ ಇದು, ಇವಳು ಕೂಡ ಇಲ್ಲಿ ಇಲ್ವಲ್ಲ, ಮನೇಲಿ ಆರಾಮಾಗಿದ್ದಾಳೆ ಅಂತ ಅಂತ ಅನ್ಕೋತಿದ್ದಾರೆ. ನಂತರ ಆ ಕಡೆ ಭಾಗ್ಯ ಅವ್ರಿಗೆ ಸಾರಿ ಕುಸುಮ ಅವ್ರಿಗೆ ಕರ್ಪೂರನ ಸ್ಮೆಲ್ ಮಾಡಿಸ್ತಾರೆ. ಭಾ ಕುಸುಮ ಅವ್ರಿಗೂ ಕೂಡ ಎಚ್ಚರ ಆಗುತ್ತೆ. ನಂತರ ಸಾವಧಾನವಾಗಿ ಕುತ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ನಂತರ ಆ ಕಡೆ ಭಾಗ್ಯ ಬರ್ತಿದ್ದಾಗೆ ಈ ಕಡೆ ಸೂಪರ್ವೈಸರ್ ಏನದು ಈ ಕಡೆಯಿಂದ ಬರ್ತಿದ್ದಾರೆ ಅಂತ ಅನ್ಕೊಂಡಿದ್ದೆ, ಅವರ ಸ್ಟಾಫ್ನ ಕರೆದಿದ್ದೆ, ಇವ್ರನ್ನೇ ನಾನು ನೀವು ಕಳಿಸಿರೋದು ಆ ನೂಡಲ್ಸ್ನ ತರೋದಕ್ಕೆ ಅಂದಾಗ, ಹೌದು ಸರ್ ಅವರೇ ಹೋಗಿದ್ದಿದ್ದು ನೂಡಲ್ಸ್ ತರೋದಕ್ಕೆ ಅಂತ ಹೇಳ್ತಿದ್ದಾರೆ. ಆದರೆ ಅವರು ಬರಿಗೈಯಲ್ಲಿ ಬರ್ತಿರೋದನ್ನ ನೋಡಿದ್ದೆ ಸೂಪರ್ವೈಸರ್ಗೆ ಶಾಕ್ ಆಗ್ತದೆ. ಎಲ್ರಿ ನೂಡಲ್ಸ್ ಅಂತ ಹೇಳಿದಾಗ ಅವ್ರು ಇವತ್ತು ಕೊಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ರು ಸರ್ ಅಂತ ಹೇಳ್ತಿದ್ದಾರೆ. ಏನು ಹೇಳ್ತಿದ್ರ ನೀವು, ಇವತ್ತು ಕೊಡೋಕ್ಕಾಗೋದಿಲ್ಲ ಅಂತ ಹೇಳ್ದ. ಇವತ್ತು ರಿವ್ಯೂವರ್ ಬಂದಿದ್ದಾರೆ, ಅವ್ರು ಇಲ್ಲಿಗೆ ಬಂದಿರೋದ ಆ ಒಂದು ಫುಡ್ನ ಟೇಸ್ಟ್ ಮಾಡಿ ನೋಡೋದಕ್ಕೆ. ಆ ನೂಡಲ್ಸ್ ಇಲ್ಲ ಅಂದರೆ ಖಂಡಿತ ಅವ್ರಿಗೆ ಅನುಮಾನ ಬರುತ್ತೆ, ಏನಾದರೂ ಮಾಡಿ ನಮಗೆ ಬೇಕೇ ಬೇಕು ಅಂತ ಕೇಳಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇವರು ಹೋಗಿದ್ರಿಂದಾನೇ ಕೆಲಸ ಆಗಿಲ್ಲ ಅಂತ ಭಾಗ್ಯ ಮೇಲೂ ಕೂಡ ಕೋಪ ಮಾಡ್ಕೊಳ್ಳೋ ಚಾನ್ಸಸ್ ಇದೆ. ಹಾಗಿದ್ರೆ ಬಂದಿರತಕ್ಕಂಥ ವ್ಯಕ್ತಿ ಯಾರು, ಹೊಸ ಪಾತ್ರಧಾರಿ ಯಾರು ಅಂದರೆ ಬೇರೆ ಯಾರು ಅಲ್ಲ, ಅವರು ನಮ್ಮ ಪ್ರೀತಿ ನಮ್ಮ ಪ್ರೀತಿಯ ನ್ಯೂಸ್ ಆ್ಯಂಕರ್ ಗೌರೀಶ್ ಅಕ್ಕಿ ಅವರು ಇಲ್ಲಿ ಫುಡ್ ರಿವ್ಯೂವರ್ ಆಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ಅವರೇ ಇಲ್ಲಿ ಫುಡ್ ರಿವ್ಯೂ ಕೊಡುವುದಕ್ಕೆ ಬಂದಿರುವುದು. ಆದರೆ ಇವತ್ತು ಆ ಒಂದು ಸ್ಪೆಷಲ್ ಐಟಮ್ ಮಾಡುವುದಕ್ಕೆ ಅಲ್ಲಿ ಕುಸುಮ ಅವರೆಲ್ಲ, ಆದರೆ ಇಲ್ಲಿ ಭಾಗ್ಯ ಇದ್ದಾರೆ. ಅದು ನೂಡಲ್ಸ್ ಅದೇ ಅನ್ನೋದು ಭಾಗ್ಯಗೆ ಗೊತ್ತಿದ್ರೆ ಖಂಡಿತ ಇಲ್ಲಿ ಒಂದು ಬಿಗ್ಗೆಸ್ಟ್ ಟ್ವಿಸ್ಟ್ ಸಿಗತ್ತೆ. ಕುಸುಮ ಅವ್ರು ಮಾಡಬೇಕಾಗಿರೋ ಆ ಒಂದು ನೂಡಲ್ಸ್ನ, ಆ ಒಂದು ಒತ್ತು ಶಾವ್ಗೆನ ಇಲ್ಲಿ ಭಾಗ್ಯನೇ ಮಾಡೋದ್ರ ಮುಖಾಂತರ ಖಂಡಿತವಾಗ್ಲೂ ಇಲ್ಲಿ ಆ ಒಂದು ಸ್ಪೆಷಲ್ ರಿವ್ಯೂವರ್ಗೆ ಒಂದು ಸ್ಪೆಷಲ್ ಟೇಸ್ಟ್ ಫುಡ್ ಕೊಟ್ಟೆ ಕೊಡ್ತಾರೆ ಅಂತ ಅನಿಸುತ್ತೆ. ಇಲ್ಲಿ ಭಾಗ್ಯ ಕೆಲಸ ಗಟ್ಟಿ ಆಗ್ತದೆ, because ಆ ಒಂದು ನೂಡಲ್ಸ್ನ ಭಾಗ್ಯನೇ ಮಾಡಿ ಕೊಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಹೇಗಿರುತ್ತೆ ಮುಂದಿನ ಸಂಚಿಕೆ, ಏನಾಗತ್ತೆ ತಿಳ್ಕೊಬೇಕು. ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.